ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನನಗೆ ವಿಶೇಷವಾಗಿ ಸುಮಾರು ಜನ ಕೇಳ್ತಾ ಇದ್ದೀರಾ ಏನಂತ ಅಂದರೆ, ಮಹಾಲಯ ಅಮಾವಾಸ್ಯೆನ ನಾವು ವಿಶೇಷವಾಗಿ ಪಿತೃದೇವತಾ ಕಾರ್ಯಗಳು ಮಾಡೋ ಅಂಥವ್ರು, ಪದ್ಧತಿಗಳಿರೋ ಅಂಥವ್ರು, ಕೆಲವೊಬ್ಬರು ಅವರದ್ದೇ ಆದ ಪದ್ಧತಿಗಳನ್ನೆಲ್ಲ ಮಾಡ್ತಾ ಇರ್ತಾರೆ. ಆದರೆ ನಮ್ಮ ಮನೇಲಿ ಯಾವುದೇ ರೀತಿಯ ಪದ್ಧತಿಗಳಿಲ್ಲ, ಆದರೂ ನಮಗೆ ಪಿತೃದೇವತಾ ಕಾರ್ಯಗಳನ್ನು
ಮಾಡೋಕ್ಕಾಗಲಿಲ್ಲ ಅಂದ್ರೂ ನಾವು ಸರಳವಾಗಿ ನಾವು ಆ ದೋಷಗಳನ್ನು ನಾವು ಕಳ್ಕೊಳ್ಳೋದಕ್ಕೆ ನಾವು ಯಾವ ರೀತಿ ಪ್ರಯತ್ನ ಮಾಡ್ಬೋದು ಅನ್ನೋದ್ರ ಬಗ್ಗೆ ಸುಮಾರು ಜನ ಕೇಳಿದ್ರಿ. ಅದಕ್ಕೆ ನಾನು ಹೇಳೋದು, ಅಕಸ್ಮಾತು ನಿಮ್ಮ ಮನೆಯಲ್ಲಿ ಪದ್ಧತಿಗಳಿಲ್ಲ ಅಂತಂದ್ರೂ ನೀವು ಪಿತೃದೇವತೆಗಳ ಅನುಗ್ರಹ ಪಡಿಬೇಕು ಅಂತ ಬಯಸೋವಂಥವ್ರು ನಾನು ಹೇಳೋವಂಥ ಈ ಚಿಕ್ಕ ಪುಟ್ಟ ತಾಂತ್ರಿಕ ಪ್ರಯೋಗಗಳನ್ನು ನೀವು ಮಾಡಿಕೊಂಡಿದ್ದೆ ಆದರೆ ಖಂಡಿತವಾಗ್ಲೂ ನಿಮಗೂ ಕೂಡ ಪಿತೃದೇವತೆಗಳ ಆಶೀರ್ವಾದ ಸಂಪೂರ್ಣವಾಗಿ ಪ್ರಾಪ್ತ ಆಗುವಂಥದ್ದು ಆಗುತ್ತೆ. ಅದಕ್ಕೆ ನೀವು ಏನು ಮಾಡಬೇಕು ಅಂದರೆ, ವಿಶೇಷವಾಗಿ ದಾನ ಧರ್ಮಗಳನ್ನು ನೀವು ಈ ಪಿತೃದೇವತಾ ಕಾರ್ಯಗಳ ದಿನ ಅಂದರೆ ಈ ಮಹಾಲಯ ಅಮಾವಾಸ್ಯೆಯ ಒಳಗಾಗಿ ನೀವು ಮಾಡ್ಕೊಬೋದು, ಯಾವತ್ತಾದರೂ ಮಾಡ್ಕೊಬೋದು. ಅದಕ್ಕೆ ನೀವು ಏನು ಮಾಡಬೇಕು ಅಂದರೆ, ವಿಶೇಷವಾಗಿ ನೀವು ದಾನನ ನೀವು ಮಾಡಬೇಕಾಗುತ್ತೆ. ಯಾವ ರೀತಿ ದಾನ ಅಂತಂದರೆ, ನೀವು ಯಾವುದಾದ್ರೂ ವಿಷ್ಣು ದೇವಸ್ಥಾನ ಇರ್ಬೋದು ಅಥವಾ ರಾಯರ ಮಠಗಳಿಗೆ ನೀವು ನಿಮ್ಮ ಪಿತೃದೇವತಾ ಕಾರ್ಯಗಳಲ್ಲಿ ನಿಮ್ಮ ಮನೆಯಲ್ಲಿ ಯಾವ ಸದಸ್ಯರು ಹೋಗಿದ್ದಾರೋ ಅವರ ಹೆಸರಿನಲ್ಲಿ ನೀವು ದಾನನ ನೀವು ಕೊಡಬೇಕಾಗುತ್ತೆ. ವಸ್ತ್ರಗಳನ್ನು ದಾನವಾಗಿ ಕೊಡ್ಬೋದು, ಇಲ್ಲ ಆಹಾರ ಅಂದರೆ ನೀವು ಒಂದು ದಿನದ ಒಪ್ಪತ್ತಿನ ಊಟಕ್ಕೆ ಏನು ಉಪಯೋಗಿಸುತ್ತೀರೋ ಅಂಥ ವಸ್ತುಗಳು ಯಾವುದಾದ್ರೂ ಸರಿ, ಅಕ್ಕಿ ಇರ್ಬೋದು, ಬೇಳೆ ಇರ್ಬೋದು, ತುಪ್ಪ ಇರ್ಬೋದು, ಎಣ್ಣೆ ಇರ್ಬೋದು, ತರಕಾರಿಗಳಿರ್ಬೋದು, ಸೊಪ್ಪುಗಳಿರ್ಬೋದು, ಹಣ್ಣುಗಳಿರ್ಬೋದು, ಅಂಥ ವಸ್ತುಗಳನ್ನು ನೀವು ಎಲ್ಲನೂ ಒಂದು ತಟ್ಟೆಯಲ್ಲಿ ಇಟ್ಟು ನೀವು ಯಾವುದಾದ್ರೂ ದೇವಸ್ಥಾನಕ್ಕೆ ನೀವು ದಾನವಾಗಿ ಕೊಡೋ ಅಂಥದ್ದು. ತೆಂಗಿನಕಾಯಿ ಇರ್ಬೋದು, ಬಾಳೆಕಾಯಿ ಇರ್ಬೋದು, ತರಕಾರಿಗಳಿರ್ಬೋದು, ಹಣ್ಣುಗಳಿರ್ಬೋದು, ನಿಮಗೆ ಏನೇನು ಕೊಡಬೇಕು ಅಂತ ಅನಿಸುತ್ತೋ ಅದನ್ನೆಲ್ಲ ನೀವು ದಾನವಾಗಿ ಕೊಟ್ಟಿದ್ದೆ ಆದರೆ ಅದನ್ನು ಅವರು ಆ ದೇ ಪಿತೃದೇವತಾ ಕಾರ್ಯಗಳು ನಡೆಯುವಂತಹ ಸ್ಥಳಗಳಿಗೆ ಕೊಟ್ಟಾಗ ಅದನ್ನು ಅವರು ಅಡುಗೆ ಮಾಡಿ ಅಲ್ಲಿ ಬಂದಿರೋ ಅಂತಹ ಎಷ್ಟೋ ಜನರಿಗೆ ಊಟಗಳನ್ನು ಹಾಕಿದಾಗ ಆ ಪಿತೃದೇವತೆಗಳು ಅದನ್ನು ಊಟ ಮಾಡಿದಂಥ ಸಂದರ್ಭದಲ್ಲಿ ನಮಗೆ ಬಂದಿರುವಂಥ ಪಿತೃದೋಷಗಳು ಹೋಗೋವಂಥದ್ದಾಗುತ್ತೆ. ಅಕಸ್ಮಾತು ನಮ್ಮ ಹತ್ರ ಹಣ ಇಲ್ಲ ಅಂತ ಅನ್ನೋರು ನೀವು ಸರಳವಾಗಿ ಏನು ಮಾಡ್ಬೋದು ಅಂದರೆ, ವಿಷ್ಣು ದೇವಸ್ಥಾನಗಳಿರ್ಬೋದು, ಅಂಥ ದೇವಸ್ಥಾನಗಳಲ್ಲಿ ಅಥವಾ ಮಠಗಳಲ್ಲಿ ನೀವು ಹೋಗಿ ಕ ಬೆಲ್ಲನ ನೀವು ತೊಗೊಬೇಕಾಗುತ್ತೆ. ಬೆಲ್ಲದ ಜೊತೆ ನೀವು ಕಪ್ಪು ಎಳ್ಳು ಅಥವಾ ಕಪ್ಪು ಎಳ್ಳನ್ನು ನೀವು ಇಟ್ಟು ದಾನವಾಗಿ ಕೊಡೋ ಅಂಥದ್ದು. ಅದರ ಮೇಲೆ ನೀವು ಸ್ವಲ್ಪ ವೀಳ್ಯದೆಲೆ, ಅಡಿಕೆ, ಸ್ವಲ್ಪ ದುಡ್ಡನ್ನು ಇಟ್ಟು ನೀವು ಯಾವುದಾದ್ರೂ ಒಂದು ವಸ್ತ್ರಗಳಿರ್ಬೋದು, ಪಂಚೆ ಅಥವಾ ಶಲ್ಯಗಳಿರ್ಬೋದು, ಅಥವಾ ಸೀರೆ ಅಥವಾ ಕುಪ್ಪಸ ಅಂದರೆ ಸೀರೆ ಬ್ಲೌಸ್ಗಳನ್ನು ನೀವು ಇಟ್ಟು ಅದರ ಜೊತೆ ಹೆಣ್ಣು ಮಕ್ಳಿಗೆ ಏನಾದರೂ ನೀವು ಪಿತೃದೇವತೆಗಳಿಗೆ ನೀವು ದಾನನ ಕೊಡ್ತೀನಿ ಅನ್ನುವಾಗ ಅದಕ್ಕೆ ನೀವು ಸೀರೆ ಮತ್ತು ಬ್ಲೌಸು, ಅದಕ್ಕೆ ಸ್ವಲ್ಪ ವೀಳ್ಯದೆಲೆ, ಅಡಿಕೆ, ಒಂದೆರಡು ಬಾಳೆಹಣ್ಣು, ಅದರ ಜೊತೆಗೆ ಸ್ವಲ್ಪ ಅರಿಶಿಣ ಕುಂಕುಮಗಳು, ಸ್ವಲ್ಪ ಹೂವು ಬಳೆಗಳನ್ನು ಇಟ್ಟು ನೀವು ದಾನವಾಗಿ ಕೊಡೋ ಅಂಥದ್ದು. ವಿಷ್ಣು ದೇವಸ್ಥಾನದಲ್ಲಿ ನೀವು ಈ ದಾನನ ನೀವು ಕೊಡೋ ಅಂಥದ್ದನ್ನು ನೀವು ಮಾಡ್ಬೋದು. ಅದರ ಜೊತೆಗೆ ನೀವು ವಿಶೇಷವಾಗಿ ನೀವು ಕಪ್ಪು ಎಳ್ಳು ಮತ್ತು ಬೆಲ್ಲನ ನೀವು ದಾನವಾಗಿ ಕೊಡೋದ್ರಿಂದ ಅವರು ಆ ಪಿತೃದೇವತಾ ಕಾರ್ಯಗಳಿಗೆ ಅದನ್ನು ಬಳಸ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಮಗೆ ಪಿತೃದೋಷಗಳಿದ್ದರೆ ಅದು ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ಅದರಲ್ಲೂ ವಿಶೇಷವಾಗಿ ನೀವು ಆ ಬೆಲ್ಲದ ಜೊತೆ ಮತ್ತು ಕಪ್ಪು ಎಳ್ಳಿನ ಜೊತೆ ನೀವು ದರ್ಬೆಯ ಕಟ್ಟನ್ನು ನೀವು ದಾನವಾಗಿ ಕೊಟ್ಟಿದ್ದೆ ಆದರೆ, ಅದರ ಜೊತೆ ಒಂದೆರಡು ತೆಂಗಿನಕಾಯಿಗಳನ್ನು ಇಟ್ಟು ನೀವು ದಾನವಾಗಿ ಕೊಟ್ಟಿದ್ದೆ ಆದರೆ ಮತ್ತಷ್ಟು ಅನುಕೂಲ ಆಗುತ್ತೆ. ಯಾಕಂದರೆ ನೀವು ಕೊಡೋವಂಥ ದರ್ಬೆಯನ್ನು ನೀವು ದಾನವಾಗಿ ಕೊಟ್ಟಿದ್ದೆ ಆದರೆ ಅದನ್ನು ಅವರು ಪೂಜೆಗಳಿಗೆ ಅಥವಾ ಅಲ್ಲಿ ನಡೆಯುವಂತಹ ಯಾವುದಾದರೂ ಕೆಲಸ ಕಾರ್ಯಗಳಿಗೆ ಆ ದರ್ಬೆನ ಬಳಸ್ಕೊಳ್ಳೋದ್ರಿಂದ ನಮ್ಮಲ್ಲಿರುವಂತಹ ಯಾವುದೋ ಒಂದು ದೋಷಗಳಿದ್ದರೆ ಆ ದೋಷಗಳೆಲ್ಲ ಹೋಗೋದಕ್ಕೆ ಅದು ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಅದಕ್ಕೋಸ್ಕರ ನಾವು ದರ್ಬೆನ ಇಟ್ಟು ನಾವು ಕೊಡಬೇಕಾಗುತ್ತೆ. ಇನ್ನು ಪೂರ್ಣ ಫಲ ತೆಂಗಿನಕಾಯಿಗಳನ್ನು ಕೊಟ್ಟಾಗ ಸಕಲ ದೇವತೆಗಳ ಆಶೀರ್ವಾದ ಖಂಡಿತವಾಗ್ಲೂ ನಮಗೆ ಸಿಗೋ ಅಂಥದ್ದು ಆಗುತ್ತೆ. ಅದಕ್ಕೋಸ್ಕರ ನಾವು ಆ ತೆಂಗಿನಕಾಯಿನಾದರೂ ಇಟ್ಟು ದಾನನ ನೀವು ಕೊಡೋ ಅಂಥದ್ದನ್ನು ನೀವು ಮಾಡ್ಬೋದು. ಸಾರಿ, ಅದರ ಜೊತೆಗೆ ನೀವು ಇನ್ನೇನು ದಾನ ಮಾಡ್ಬೋದು, ಇನ್ಯಾವ ರೀತಿ ತಾಂತ್ರಿಕ ಪ್ರಯೋಗನ ನೀವು ಮಾಡ್ಕೊಬೋದು ಅಂದರೆ, ವಿಶೇಷವಾಗಿ ನೀವು ಈ ಸೋಮ ಭಾನುವಾರದ ಒಳಗಾಗಿ ಯಾವುದಾದರೂ ಒಂದು ದಿನನಾದರೂ ಸರಿ ನೀವು ಅರಳಿ ಮರಕ್ಕೆ ಹೋಗಿ ಅಲ್ಲಿ ನೀವು ಅರಳಿ ಮರಕ್ಕೆ ನೀವು ನೀರನ್ನು ಹಾಕುವಂಥದ್ದನ್ನು ಮಾಡಬೇಕಾಗುತ್ತೆ. ಅದರ ಜೊತೆಗೆ ನೀವು ಸಂಜೆಯ ಸಮಯದಲ್ಲಿ ಅಲ್ಲಿ ನೀವು ದೀಪಗಳನ್ನು ನಿಮ್ಮ ಮನೆಯಲ್ಲಿರುವಂಥ ಪಿತೃ ದೇವತೆಗಳ ಹೆಸರುಗಳನ್ನು ಹೇಳಿ ಅಲ್ಲಿ ಅರಳಿ ಮರದ ಹತ್ರ ದೀಪ ಸಾರಿ ದೀಪ ಹಚ್ಚೋ ಅಂಥದ್ದನ್ನು ನೀವು ಮಾಡಿದಾಗ ಖಂಡಿತವಾಗ್ಲೂ ನಿಮ್ಮ ಪಿತೃದೇವತೆಗಳ ಆಶೀರ್ವಾದ ಸಂಪೂರ್ಣವಾಗಿ ಸಿಗೋ ಅಂಥದ್ದು ಖಂಡಿತವಾಗ್ಲೂ ಆಗುತ್ತೆ. ಅದನ್ನು ನೀವು ಮಾಡೋ ಅಂಥದ್ದನ್ನು ನೀವು ಮಾಡ್ಬೋದು. ಅಕಸ್ಮಾತು ನೀವು ನಿಮ್ಮ ಪಿತೃದೇವತೆಗಳು ಸಂತೃಪ್ತರಾಗಬೇಕು ಅಂತ ಬಯಸೋ ಅಂಥವ್ರು ಯಾರಾದರೂ ಬಡಬಗ್ಗರಿಗೆ ನೀವು ವಿಷ್ಣು ದೇವಸ್ಥಾನದ ಎದುರಿಗಿರುವಂಥ ಭಿಕ್ಷುಕರಿರ್ಬೋದು ಅಥವಾ ವಯೋವೃದ್ಧರಿರ್ಬೋದು, ನಿರ್ಗತಿಕರಿರ್ಬೋದು, ಅಂಥವರಿಗೆ ನೀವು ಊಟದ ವ್ಯವಸ್ಥೆಗಳನ್ನು ಮಾಡಿಸೋವಂಥದ್ದು ಅಥವಾ ಊಟನ ನೀವು ತಗೊಂಡೋಗಿ ಅವರಿಗೆ ಕೊಡೋ ಅಂಥದ್ದನ್ನು ನೀವು ಮಾಡೋದ್ರಿಂದ ನಿಮಗೆ ಪಿತೃದೇವತೆಗಳ ಆಶೀರ್ವಾದ ಖಂಡಿತವಾಗ್ಲೂ ಸಿಗುತ್ತೆ. ಇದನ್ನು ಕೂಡ ನೀವು ಮಾಡ್ಕೊಬೋದು. ಅದರ ಜೊತೆಗೆ ನೀವು ವಿಶೇಷವಾಗಿ ನೀವು ಇನ್ನೂ ಒಂದು ಕೆಲಸ ಮಾಡ್ಬೋದು. ನೀವೇ ಸ್ವತಃ ಮಾಡ್ತೀನಿ ಅನ್ನೋರು, ನಿಮ್ಮ ಪಿತೃದೇವತೆಗಳ ಆಶೀರ್ವಾದ ಬೇಕು ಅಂತ ಬಯಸೋ ಅಂಥವ್ರು ಅಮಾವಾಸ್ಯೆಯ ದಿನದ ಒಳಗಾಗಿ ಯಾವುದಾದ್ರೂ ಒಂದು ದಿನ ನದಿ, ಕೆರೆ ಅಥವಾ ನಿಮಗೆ ಸಮುದ್ರ ಎಲ್ಲಿ ನಿಮಗೆ ಸ್ನಾನ ಮಾಡೋದಕ್ಕೆ ವ್ಯವಸ್ಥೆ ಇದೆಯೋ, ಅಂದರೆ ಹರಿಯೋ ನೀರು ವ್ಯವಸ್ಥೆ ಇದೆಯೋ ಅಲ್ಲಿ ನೀವು ಒಂದು ಎರಡು ತೆಂಗಿನಕಾಯಿನ ತಗೊಬೇಕಾಗುತ್ತೆ, ಒಂದು ದರ್ಬೆ ಕಟ್ಟನ್ನು ತಗೊಬೇಕಾಗುತ್ತೆ, ಒಂದು ಅಚ್ಚು ಬೆಲ್ಲದ ಅಚ್ಚನ್ನು ನೀವು ತಗೊಂಡು ಅದನ್ನು ನೀವು ತಗೊಂಡೋಗಿ ನೀವು ನಿಮ್ಮ ಪಿತೃದೇವತೆಗಳ ಹೆಸರುಗಳನ್ನು ಹೇಳಿ ಅದನ್ನು ಆ ನದಿಯಲ್ಲಿ ನೀವು ಸ್ನಾನ ಮಾಡಿ ಅದನ್ನು ಹರಿಯೋ ನೀರಿನಲ್ಲಿ ಬಿಡೋ ಅಂಥದ್ದನ್ನು ನೀವು ಮಾಡಿದಾಗ ಖಂಡಿತವಾಗ್ಲೂ ನಿಮಗೆ ಪಿತೃದೇವತೆಗಳ ಆಶೀರ್ವಾದ ಸಂಪೂರ್ಣವಾಗಿ ಸಿಗೋ ಅಂಥದ್ದು ಆಗುತ್ತೆ. ಈ ತಾಂತ್ರಿಕ ಪ್ರಯೋಗಗಳಲ್ಲಿ ನಿಮಗೆ ಯಾವುದು ಸರಿ ಅನಿಸುತ್ತೋ ಅದನ್ನು ಖಂಡಿತವಾಗ್ಲೂ ನೀವು ಮಾಡ್ಕೊಳ್ಳೋಂಥ ವ್ಯವಸ್ಥೆನ ಮಾಡ್ಕೊಳ್ಳಿ. ಯಾಕಂದರೆ ಇನ್ನು ನಾವು ಭಾನುವಾರ ಅಂದರೆ ಅವತ್ತಿನ ದಿನವೇ ಮಾಡಬೇಕು ಅಂತೇನಿಲ್ಲ. ಯಾಕಂದರೆ ಅಮಾವಾಸ್ಯೆಯ ಹದಿನೈದು ದಿನಗಳ ನಿರಂತರವಾಗಿ ಇರೋದ್ರಿಂದ ಆ ಹದಿನೈದು ದಿನಗಳಲ್ಲಿ ಪಿತೃದೇವತೆಗಳಿಗೆ ಯಾವುದಾದರೂ ಒಂದು ದಿನ ನೀವು ಮಾಡಿದ್ರೂ ಅದು ಖಂಡಿತವಾಗ್ಲೂ ನಮಗೆ ಅದರದ್ದೇ ಆದ ಫಲ ಕೊಡುವಂಥದ್ದು ಆಗುತ್ತೆ. ಅದಕ್ಕೋಸ್ಕರ ನೀವು ಭಾನುವಾರದ ಒಳಗಾಗಿ ನೀವು ನಾನು ಹೇಳಿರುವಂಥ ತಾಂತ್ರಿಕ ಪ್ರಯೋಗಗಳನ್ನು ಮಾಡ್ಕೊಳ್ಳೋ ಅಂಥದ್ದನ್ನು ನೀವು ಮಾಡ್ಕೊಬೋದು ಅಂತ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ತುಂಬ ಸರಳವಾದದ್ದು, ಇದನ್ನು ನೀವು ಮಾಡ್ಕೊಳ್ಳಿ ಅಂತ ತಿಳಿಸ್ತಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.